ನಮಸ್ತೆ ಮಕ್ಕಳ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಇವತ್ತು ನಾವು ಸಿಕ್ಸ್ ಸ್ಟ್ಯಾಂಡರ್ಡ್ ಫಿಸಿಕಲ್ ಎಜುಕೇಷನಲ್ಲಿ ಹೆಲ್ತ್ ಎಜುಕೇಷನ್ ಲೆಸನ್ ನಂಬರ್ ನೈನ್ ಪರ್ಸ್ನಲ್ ಹೈಜನ್ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನು ನೋಡೋಣ ನೋಡಿ ಎಕ್ಸಸೈಸ್ನಲ್ಲಿ ಫಸ್ಟ್ ಮೇನು ರೈಟ್ ದ ಅಪ್ರಾಪ್ರಿಯೇಟ್ ಆನ್ಸರ್ ಫಸ್ಟ್ ಕ್ವೆಶನ್ ಫುಡ್ ರೀಚ್ ಇನ್ ಡ್ಯಾಶ್ ಹ್ಯಾಸ್ ಟು ಬಿ ಕನ್ಸ್ಯೂಮ್ಡ್ ಫಾರ್ ಗುಡ್ ಐಸೈಟ್ ऑप्शन ए विटामिन बी ऑप्शन बी विटामिन ए, ऑप्शन सी विटामिन डी ऑप्शन डी विटामिन बी टू करेक्ट आंसर इज ऑप्शन बी विटामिन ए. सेकेंड वन इज हेल्दी बॉडी हैज़ अ हेल्थी डैश ऑप्शन ए वर्क ऑप्शन बी माइंड ऑप्शन सी स्किन ऑप्शन डी नेल्स करेक्ट आंसर इज ऑप्शन बी माइंड ಥರ್ಡ್ ಒನ್ ನೋಡಿ ಹೆಲ್ತ್ ಆ್ಯಂಡ್ ಕ್ಲೆನ್ಲಿನೆಸ್ ಆರ್ ಲೈಕ್ ಡ್ಯಾಶ್ ಫೇಸಸ್ ಆಫ್ ದ ಸೇಮ್ ಕಾಯಿನ್ ಆಪ್ಷನ್ ಎ ಟೂ ಆಪ್ಷನ್ ಬಿ ಫೋರ್ ಆಪ್ಷನ್ ಸಿ ಒನ್ ಆಪ್ಷನ್ ಡಿ ತ್ರೀ ಕರೆಕ್ಟ್ ಆನ್ಸರ್ ಈಸ್ ಆಪ್ಷನ್ ಎ ಟೂ ನೆಕ್ಸ್ಟ್ ನೋಡಿ ಮಕ್ಕಳ ನೆಕ್ಸ್ಟ್ ರೆಡ್ಡಿಂಗು ಮ್ಯಾಚ್ ದ ಫಾಲೋಯಿಂಗ್ ಫಸ್ಟ್ ಒನ್ ಹೆಲ್ದಿ ಸಿಟಿಸನ್ ಈಸ್ ದ ಕರೆಕ್ಟ್ ಆನ್ಸರ್ ಈಸ್ Wealth of the nation. Healthy citizen is the wealth of the nation. Second one, vitamin D is good for skin. Option A, vitamin D is good for skin. Next, third one is health is wealth. Health is wealth. Next, heading Nodi Answer the following questions in one or two sentences each. First one Nody, What is health? Answer already. Makla. Safe and healthy living is health. Okay. Safe and healthy living is health. Next question number two. What is personal hygiene? Answer is cleanliness that can be done by self is called as personal hygiene. Question number three. ವಿಚ್ ಆರ್ ಯುವರ್ ಸೆನ್ಸ್ ಆರ್ಗನ್ಸ್ ಆನ್ಸರ್ ಈಸ್ ಅವರ್ ಸೆನ್ಸ್ ಆರ್ಗನ್ಸ್ ಆರ್ ಸ್ಕಿನ್ ಐಸ್ ನೋಸ್ ಇಯರ್ ಆ್ಯಂಡ್ ಟಂಗ್ ಮಕ್ಕಳ ಇಲ್ಲಿಗೆ ಪರ್ಸ್ನಲ್ ಹೈಜನ್ ಈ ಲೆಸನ್ಗೆ ಸಂಬಂಧಪಟ್ಟಂಥ ಎಲ್ಲ ಕ್ವೆಶನ್ ಆ್ಯಂಡ್ ಆನ್ಸರ್ಸು ಮ್ಯಾಚ್ ದ ಫಾಲೋಯಿಂಗ್ ಟಿಕ್ ದ ಕರೆಕ್ಟ್ ಆಪ್ಷನ್ ಎಲ್ಲವೂ ಕಂಪ್ಲೀಟ್ ಆಗಿದೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೊಂತ ಎಲ್ಲ ವೀಡಿಯೋ ನೋಡ್ತಾ ನಮ್ಮಲ್ಲಿ ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್ ವಾಚಿಂಗ್ ಬೈ ಬಾಯ್